ಪ್ರಥಮತವಾಗಿ ತಮ್ಮ ಎಲ್ಲರನ್ನೂ ಕೂಡ ಸ್ವಾಗತಿಸ್ತಾ, ವೇದಿಕೆಯಲ್ಲಿ ನಮ್ಮ ಸಂತ ಮದರ್ ತೆರೇಸ ವಿಚಾರ ವೇದಿಕೆ ಅಧ್ಯಕ್ಷರಾದಂಥ ರಾಯ್ ಕ್ಯಾಸ್ಟೋಲಿನ ಹಾಗೂ ಇತರ ನಮ್ಮ ಪದಾಧಿಕಾರಿ ಅವರನ್ನು ಕೂಡ ಸ್ವಾಗತಿಸ್ತಾ, ಒಂದು ಬಹಳ ಮುಖ್ಯವಾಗಿ ಇವತ್ತು ಇಡೀ ಜಾಗತಿಕ ಮಟ್ಟದಲ್ಲಿ ಡಿಸೆಂಬರ್ ತಿಂಗಳು ಬಂತಂತ ಹೇಳಿದ್ರೆ ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಜಗತ್ತಿನಾದ್ಯಂತ ಇವತ್ತು ಸಂಭ್ರಮಿಸ್ತಾ ಇದ್ದಾರೆ ಎಲ್ಲಾ ದೇಶಗಳಲ್ಲೂ. ಅದರ ಭಾಗವಾಗಿಯೇ ಡಿಸೆಂಬರ್ 1 ಅಂತ ಬಂದ ಕೂಡಲೇನೆ ಇವತ್ತು ಮಂಗಳೂರಲ್ಲೂ ಕೂಡ ಹಲವಾರು ಕಡೆಗಳಲ್ಲೂ ಕೂಡ ಕಾರ್ಯಕ್ರಮ ಆಗ್ತಾ ಇದೆ. ಅದರ ಭಾಗವಾಗಿ ನಾವುಗಳು ಕೂಡ ಸಂತ ಮದರ್ ತೆರೇಸ ವಿಚಾರ ವೇದಿಕೆ ಕಳೆದ ಹಲವಾರು ವರ್ಷಗಳಿಂದ ಈ ರೀತಿ ಒಂದು ಹಬ್ಬಗಳನ್ನ ನಾವು ಬಹಳ ಮುಖ್ಯವಾಗಿ ನಾವೊಂದು ಈ ಹಬ್ಬಗಳನ್ನ ಮಾಡುವಾಗ ನಮಗೊಂದು ಬಹಳ ಪ್ರಮುಖವಾದಂತ ನಮ್ಮ ಉದ್ದೇಶ ಇದೆ. ಈ ಉದ್ದೇಶ ಏನಂದ್ರೆ, ನಾವು ಹೇಳುವಂಥದ್ದು ಸರ್ವ ಧರ್ಮದ ಹಬ್ಬಗಳು ಸರ್ವ ಜನತೆಯ ಹಬ್ಬ ಆಗ್ಬೇಕು. ಇದು ಕೇವಲ ಇಲ್ಲಿ ಮಾತ್ರ ಅಲ್ಲ, ಇಡೀ ಭಾರತ ದೇಶದ ಒಳಗಡೆ ಎಲ್ಲಾ ಕಡೆಗಳಲ್ಲೂ ಕೂಡ ಈ ಸೌಹಾರ್ದತೆಯನ್ನ, ಪ್ರೀತಿಯನ್ನ, ಶಾಂತಿ ಸೌಹಾರ್ದತೆಯನ್ನು ಬಯಸ್ತಕ್ಕಂಥ ಜನಗಳು ಆಶಯ ಇದಾಗಿದೆ. ಆ ಭಾಗವಾಗಿ ನಾವುಗಳು ಕಳೆದ ಹಲವು ವರ್ಷಗಳಿಂದ ಸಂತ ಮದರ್ ತೆರೇಸ ವಿಚಾರ ವೇದಿಕೆ ಇಂಥ ಹಬ್ಬಗಳನ್ನು ನಾವು ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ಆದರೆ ಈ ಬಾರಿ ಕೂಡ ಈ ಸೌಹಾರ್ದ ಕ್ರಿಸ್ಮಸ್ ಉತ್ಸವ 2025 ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಇಂಥ ಸಂದರ್ಭದಲ್ಲಿ ನಮಗೆ ಇವತ್ತು ಸಾಥ್ ಕೊಟ್ಟಿರ್ತಕ್ಕಂಥದ್ದು ಈ ಜಿಲ್ಲೆಯ ಒಂದು ಪ್ರಬಲ ಯುವಜನ ಸಂಘಟನೆ ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶ್. ಈ ಸಂಘಟನೆಯನ್ನು ನಮಗೆ ಇವತ್ತು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನ ಡಿಸೆಂಬರ್ 13 ಮತ್ತು 14 2 ದಿವಸಗಳ ಕಾಲ ನಮ್ಮ ಮಂಗಳೂರಿನ ಕದ್ರಿ ಪಾರ್ಕಿನಲ್ಲಿ ನಾವು ಸಂಜೆ ಒಂದು 2:30-3 ಗಂಟೆಗೆ ಪ್ರಾರಂಭ ಆದರೆ ಒಂದು ರಾತ್ರಿ 9, 9:30 ಗಂಟೆಯವರೆಗೆ ನಮ್ಮ ನಿರಂತರವಾದಂತಹ ಒಂದು ಕಾರ್ಯಕ್ರಮಗಳನ್ನ 2 ದಿವಸಗಳು ಕೂಡ ನಡೀತದೆ. ಇಲ್ಲಿ ವಿಶೇಷವಾದಂತಹ ಆಕರ್ಷಣೆಗಳಿದೆ. ಬಹಳ ಮುಖ್ಯವಾಗಿ ನಾವು ಇಲ್ಲಿ ಒಂದಷ್ಟು ಸ್ಪರ್ಧೆಗಳನ್ನು ಇಟ್ಟಿದ್ದೇವೆ. ಬಹಳ ಮುಖ್ಯವಾಗಿ ಕ್ರಿಸ್ಮಸ್ ಕೇಲ್ ಸ್ಪರ್ಧೆ, ಅದೇ ರೀತಿ ಕ್ರಿಸ್ಮಸ್ ಕ್ಯಾರಲ್ ಹಾಡುಗಳ ಒಂದು ಸ್ಪರ್ಧೆ, ಅದೇ ರೀತಿ ಕ್ರಿಸ್ಮಸ್ ಕೇಕ್ ಇದು ಸ್ಪರ್ಧೆ, ಅದೇ ರೀತಿ ಸ್ಟಾರ್ ಸ್ಪರ್ಧೆ, ಇಂಥ ಹಲವಾರು ಸ್ಪರ್ಧೆಗಳನ್ನು ಕೂಡ ಇಡುವ ಮೂಲಕ ಒಂದಷ್ಟು ಪ್ರತಿಭೆಗಳಿಗೆ, ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಇನ್ನಷ್ಟು ಬಹಳ ಮುಖ್ಯವಾಗಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ನಿರಂತರವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮ, ಅದರ ಬಹಳ ಮುಖ್ಯವಾಗಿ ಸಂಗೀತ ರಸಸಂಜೆ, ಈ ಕಾರ್ಯಕ್ರಮಗಳನ್ನು ಕೂಡ ನಾವು ಅಲ್ಲಿ ನಡೆಸ್ತಾ ಇದ್ದೇವೆ. ಹಲವಾರು ರೀತಿ ಇಡೀ ಕುಟುಂಬ ಸಮೇತರಾಗಿ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವ ನಿಟ್ಟಿನಲ್ಲಿ 2 ದಿವಸಗಳು ಕೂಡ ಹಲವಾರು ರೀತಿಯ ಕಾರ್ಯಕ್ರಮಗಳು, ಹಾಡುಗಳು, ನೃತ್ಯಗಳು ಇವೆಲ್ಲವುಗಳನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಇನ್ನೊಂದು ವಿಶೇಷ ಆಕರ್ಷಣೆ ಅಂದ್ರೆ ಒಂದಷ್ಟು ಆಹಾರ ಮಳಿಗೆಗಳು, ಈ ಕ್ರಿಸ್ಮಸ್ಸಿನ ಸ್ಪೆಷಲ್ ಏನಿದೆ, ವಿಶೇಷತೆ ಏನಿದೆ ಅಂತ ಎಲ್ಲ ಆಹಾರ ಮಳಿಗೆಗಳನ್ನು ಕೂಡ ಅಲ್ಲಿ ಇಟ್ಟಿದ್ದೇವೆ. ಒಟ್ಟಾರೆಯಾಗಿ ಹಬ್ಬದ ಸವಿಯನ್ನ ಸವಿಬೇಕಂತೇಳಿ ಇಡೀ ಮಂಗಳೂರಿನ ಜನತೆಗೆ ಒಂದು ಒಳ್ಳೆಯ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಕ್ರಿಸ್ಮಸ್ನ ಸ್ಪೆಷಲ್ ಆದಂತಹ ಕುಸ್ವಾರ್, ಇದು ಕೂಡ ಸ್ಟಾಲ್ ಅಲ್ಲಿ ಇರುತ್ತೆ. ಅದೇ ರೀತಿ ಇನ್ನೊಂದು ವಿಶೇಷ ವೈನ್ ಮೇಳ, ಈ ವೈನ್ ಮೇಳವನ್ನು ಕೂಡ ನಾವು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಹೀಗೆ ಅನೇಕ ರೀತಿಯಾದಂತಹ ಕಾರ್ಯಕ್ರಮಗಳು, ಮುಖ್ಯವಾಗಿ ನಮ್ಮ ಕಲ್ಚರಲ್ ಪ್ರೋಗ್ರಾಮ್ ಅಲ್ಲಿ ಜೆರ್ರಿ ಬೋಂದೆಲ್ ಅವರ ಟೀಮ್ ಬ್ರಾಸ್ ಬ್ಯಾಂಡ್ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಯೂನಿವರ್ಸಲ್ ಮೆಲೋಡಿಯಸ್ ರಾಜೇಶ್ ಮತ್ತು ತಂಡದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇದೆ. ಅದೇ ರೀತಿ ವಿನ್ಸೆಂಟ್ ಫೆರ್ನಾಂಡಿಸ್ ಅವರ ತಂಡದಿಂದ ಮೊಗಾಚಿ ಲಾರ ಅನ್ನುವಂತ ಕೊಂಕಣಿ ಹಾಡುಗಳ ಒಂದು ಕಾರ್ಯಕ್ರಮವನ್ನು ಕೂಡ ಇಲ್ಲಿ ನಡೆಸ್ತಾ ಇದ್ದೀವಿ. ಇನ್ನೊಂದು ಮುಖ್ಯವಾಗಿ ಸೈಮನ್ ಬಜಾಲ್ ಅವರ ಒಂದು ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಕ್ಯಾರಲ್ ಹಾಡುಗಳು ಇಲ್ಲೂ ಇದಿದೆ. ಅದೇ ರೀತಿ ರೆಮೋನಾ ತಮಗೆಲ್ಲ ಗೊತ್ತಿದೆ, ಇವತ್ತು ಜಾಗತಿಕ ಮಟ್ಟದಲ್ಲಿ ನಮ್ಮ ತುಳುನಾಡಿನ ಹೆಮ್ಮೆಯ ಹುಡುಗಿ ಹೆಸರು ಮಾಡಿರ್ತಕ್ಕಂಥ ಆ ಹುಡುಗಿಯ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ನಮ್ಮ ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದ್ದೇವೆ. ಅದೇ ರೀತಿ ಜಾಯಲ್ ಅತ್ತೂರ್ ಮತ್ತು ಅವರ ತಂಡದಿಂದ ಮತ್ತೊಂದು ದಿವಸ ಆರ್ಕೆಸ್ಟ್ರಾ ಕಾರ್ಯಕ್ರಮ ಕೂಡ ಇದೆ. ಹೀಗೆ ಒಂದು ರೀತಿ ಡಿಫ್ರೆಂಟ್ ಆಗಿರ್ತಕ್ಕಂಥ ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಗಳನ್ನ ಮಿಕ್ಸಪ್ ಮಾಡಿ ಈ ಒಂದು 2 ದಿವಸಗಳು ಕೂಡ ಈ ಕ್ರಿಸ್ಮಸ್ ಹಬ್ಬದ ಒಂದು ಸೌಹಾರ್ದ ಕ್ರಿಸ್ಮಸ್ ಹಬ್ಬದ ಒಂದು ಸಂಭ್ರಮವನ್ನ ನಾವು ಆಯೋಜನೆ ಮಾಡಿದ್ದೇವೆ.
ಒಟ್ಟುಗೂಡುವಿಕೆಯ ಒಂದು ಉದ್ದೇಶ. ಈ ವಿವಿಧತೆಯಲ್ಲಿ ಏಕತೆಯನ್ನು ಸಾರಲು ನಾವು ಈ ಭಾರತದ ಕರಾವಳಿ ನಗರದಲ್ಲಿ ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ಸೌಹಾರ್ದ ಕ್ರಿಸ್ಮಸ್ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ನಾವು ಇದನ್ನು ಒಂದು ವೇದಿಕೆ ಕಾರ್ಯಕ್ರಮವಾಗಿ ನಡೆಸಿ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿ ಒಂದು 4-5 ಗಂಟೆಯ ಕಾರ್ಯಕ್ರಮ ನಾವು ಮಾಡ್ತಿದ್ದೇವೆ. ಆದರೆ ಈ ಸಲ ಒಂದು ವಿಶಿಷ್ಟವಾಗಿ ಇದನ್ನು ನಾವು ಆಚರಿಸಬೇಕು. ನಮ್ಮ ಈ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ನಾವು ಏನೆಲ್ಲ ಆಚರಣೆಗಳು ಮಾಡ್ತೇವೆ, ಏನು ತಿಂಡಿ ತಿನಿಸುಗಳು ನಾವು ಮಾಡ್ತೇವೆ, ಪ್ರತ್ಯೇಕವಾಗಿ ಇದು ವರ್ಷಕ್ಕೆ ಒಮ್ಮೆ ಮಾತ್ರ ಸಿಗುವ ಒಂದು ತಿಂಡಿ ತಿನಿಸುಗಳ ಹಬ್ಬ ಅಂತೇಳಿ ಹೇಳ್ಬೋದು. ಕರಾವಳಿ ಕ್ಯಾಥಲಿಕರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಿದೆ ಅದೆಲ್ಲ ಒಂದೇ ಜಾಗದಲ್ಲಿ ನೋಡುವಂತೆ ಆಗ್ಬೇಕಂತ ನಾವು ಈ ಸಲ ಮಂಗಳೂರಿನ ಕದ್ರಿ ಪಾರ್ಕ್ನ ರಂಗಮಂದಿರದಲ್ಲಿ ಆ ಓಪನ್ ಸ್ಟೇಜ್ ಅಲ್ಲಿ ಹಮ್ಮಿಕೊಂಡಿದ್ದೇವೆ. 13 ಮತ್ತು 14ನೇ ತಾರೀಕು ಡಿಸೆಂಬರ್ ಶನಿವಾರ ಮತ್ತು ಆದಿತ್ಯವಾರ ಮಧ್ಯಾಹ್ನ 2:30ರಿಂದ ರಾತ್ರಿ 10 ಗಂಟೆವರೆಗೆ ನಾವು ನಿರಂತರವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.